ತಾಯೆ ಬಲ್ಲಂದದಲ್ಲಿ ಕಂದನ ಕಾಯಿ ಮೇಣ್ಕೊಲ್ಲೆನುತ ಕಮಲದಳಾಯತಾಕ್ಷಿ ಕುಮಾರಕನ ಹಾಯ್ಕಿದಳು ಮಡುವಿನಲಿ. ತಾಯೆ ಬಲ್ಲಂದದಲ್ಲಿ ಕಂದನ ಕಾಯಿ ಮೇಣ್ಕೊಲ್ಲೆನುತ ಕಮಲದಳಾಯತಾಕ್ಷಿ ಕುಮಾರಕನ ಹಾಯ್ಕಿದಳು ಮಡುವಿನಲಿ. ರಾಯ ಕೇಳೈ ಸಕಲ ಲೋಕದ ತಾಯಲ ಜಾಹ್ನವಿ ತರಂಗದಿ ನೋಯಲೀಯದೆ ಮುಳುಗಲೀಯದೆ ಚಾಚಿದಳು ತಡಿಗೆ. ಕುಂತಿಯು ಗಂಗಾದೇವಿಗೆ, ಅಮ್ಮ, ನಿನಗೆ ತಿಳಿದ ಹಾಗೆ ಮಾಡು, ಈ ಮಗುವನ್ನು ಕಾಪಾಡು, ಇಲ್ಲವೇ ಕೊಲ್ಲು ಎಂದು ಹೇಳಿ ಗಂಗಾ ನದಿಯ ಮಡುವಿನಲ್ಲಿ ಆ ಮಗುವನ್ನು ಹಾಕಿದಳು. ರಾಜನೇ ಕೇಳು, ಸಕಲ ಲೋಕಕ್ಕೂ ತಾಯಿಯಾದ ಜಾಹ್ನವಿಯು ಆ ಮಗುವು ಮುಳುಗದಂತೆ ನೋಯದಂತೆ ನದಿಯ ತೀರಕ್ಕೆ ಕರೆತಂದು ಬಿಟ್ಟಳು.